ಕಲ್ಲತ್ತಿಗಿರಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜಾತ್ರಾ ಪ್ರಯುಕ್ತ ಶ್ರೀ ಕ್ಷೇತ್ರದಲ್ಲಿ 4 ದಿನಗಳ ಕಾಲ ಪ್ರಾಣಿ ಬಲಿ ನಿಷೇಧ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಚಂದ್ರದ್ರೋಣ ಪರ್ವದ ತಪ್ಪಲಿನಲ್ಲಿರುವ ಶ್ರೀ ಕ್ಷೇತ್ರ ಕಲ್ಲತಗಿರಿಯಲ್ಲಿ ನೆಲೆಸಿ ಸಕಲ ಭಕ್ತಾದಿಗಳನ್ನು ಸಲಹುತ್ತಾ ಬರುತ್ತಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಗಳು ಏಪ್ರಿಲ್ 27ರ ಸೋಮವಾರದಿಂದ ಪ್ರಾರಂಭವಾಗಿ ಏಪ್ರಿಲ್ 30ರಂದು ನಡೆಯುವ ಬಸವ ಜಯಂತಿಯವರೆಗೆ ನಡೆಯಲಿರುವುದರಿಂದ ಶ್ರೀ ಕ್ಷೇತ್ರದ ಕ್ಷೇತ್ರ ದೇವತೆಯಾಗಿರುವ ಶ್ರೀ ಕಟ್ಟಿನ ಚೌಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ನಡೆಯುವ ಕುರಿ, ಕೋಳಿ ಮುಂತಾದ ಮಾಂಸಾಹಾರಕ್ಕೆ ಸಂಬಂಧಿಸಿದ ಹರಕೆ ಸೇವೆಗಳನ್ನು 4 ದಿನಗಳ ಕಾಲದವರೆಗೆ ನಿಷೇಧಿಸಿರುವುದರಿಂದ ಶ್ರೀ ಕಟ್ಟಿನ ಚೌಡೇಶ್ವರಿ ದೇವಿಯ ದೇವಾಲಯದಲ್ಲಾಗಲಿ ಶ್ರೀ ಕ್ಷೇತ್ರ ಕಲ್ಲತ್ತಿಗಿರಿಯ ವ್ಯಾಪ್ತಿಯಲ್ಲಾಗಲಿ ಪ್ರಾಣಿ ಬಲಿಯನ್ನು ನಿಷೇಧಿಸಿರುವುದರಿಂದ ಭಕ್ತಾದಿಗಳು ಏಪ್ರಿಲ್ 27ರಿಂದ ಏಪ್ರಿಲ್ 30ನೇ ದಿನಾಂಕದವರೆಗೆ ಶ್ರೀ ಕಟ್ಟಿನ ಚೌಡೇಶ್ವರಿ ದೇವಿಗೆ ಪ್ರಾಣಿ ಬಲಿ ಹರಕೆಗಳನ್ನು ಸಲ್ಲಿಸಲು ಬರಬಾರದೆಂದು ಶ್ರೀ ಕಟ್ಟಿನ ಚೌಡೇಶ್ವರಿ ಸೇವಾ ಸಮಿತಿ ಮತ್ತು ಶ್ರೀ ವೀರಭದ್ರೇಶ್ವರ ಸೇವಾ ಸಮಿತಿಯ ಪದಾಧಿಕಾರಿಗಳು ಭಕ್ತಾದಿಗಳಲ್ಲಿ ಮನವಿ ಮಾಡಿದ್ದಾರೆ. ವರದಿ ಪ್ರದೀಪ್ HE, NKS TV4, Tarikere.